Sir, good morning. How are you?
MP sir.
ಏನ ಮಗು? ಇವ್ರ ತಾಯಿ ಎಲ್ಲ? ನೀವೆಲ್ಲಿಗ? ನೀವು ಇಲ್ಲೇನಾ ಇರೋದು?
ನಿಮಿಷ, ದುಡ್ಡು ಕೊಟ್ಟು.
ಇವರು ಇಂಟಿಮೇಷನ್ ಕೊಟ್ಟಿದ್ದಾರೆ, ಮರ ಈ ಥರ ಇದೆ, ಬಿದ್ದೋಗುತ್ತೆ ಅಂತ. But
They've given, sir, intimation to you people. That is what they're saying.
Letter ಒಂದು ನಮಗೆ ಅದು ಎಲ್ಲ ಆಫೀಸ್ ಏನಂತ ನಮ್ಗೆ ಗೊತ್ತಿಲ್ಲ ಸರ್. ಅವ್ರಿಗೆ ಹೇಳಿದ್ರಿ.
ಯಾರಿಗೆ?
ಅವರು ಮನೆಯವ್ರಿಗೆ.
ಈ ಮನೆಯವ್ರಿಗೆ.
ಅವ್ರು ಬಂದು ಎರಡು ಟೈಮ್ ಬಂದು ದುಡ್ಡು ಕೊಟ್ಟು ಕರ್ಕೊಂಡು ಬಂದರು ಅದು ಕಟ್ ಮಾಡೋದಕ್ಕೆ. ಆವಾಗ ಬಂದು ಮೈನ್ಸ್ ಸೆಕ್ಯೂರಿಟಿ ಬಂದು, ನೀವು ಹೋಗಿ ಫಾರ್ಮ್ ತಗೊಂಡು ಬರಬೇಕು, ಪರ್ಮಿಷನ್ ತಗೋಬೇಕು ಫಸ್ಟು, ಹಂಗೆ ಹಿಂಗೆ ಅಂತ ಹೇಳಿ ಕಟ್ ಮಾಡೋಕೆ ಅವ್ರು ಫಸ್ಟು ಬಿಟ್ಟಿಲ್ಲ. ಇನ್ನೊಂದು ಸತಿ ಬಂದರೆ ಅದು ದೊಡ್ಡದಾಗಿದೆ, ಹತ್ತಕ್ಕಾಗಲ್ಲ ಅಂತ. ಮೂರು ಮನೆ ಮೇಲೆ ಬಿದ್ದೋಗ್ತದೆ, ಮೂರು ಮನೆ ಇರಲ್ಲ, ಗಾಳಿ ಮಳೆ ಎಲ್ಲ ಬರ್ತದೆ. ಯಾಕಂದ್ರೆ ಆ ಮರ ಹಿಂಗೆ ಇತ್ತು ಸರ್ ಅದು, ಹಂಗಂತ ಹೇಳಿದ್ದು ಸರ್. ಆವಾಗ ಅವರು ಎರಡು ಸತಿ ಟ್ರೈ ಮಾಡಿ ಆಗಿಲ್ಲ ಅಂತ ಲೆಟ್ರ್ ಕೊಟ್ಟಿದ್ದೀವಿ, ಪರ್ಮಿಷನ್ ಕೊಡ್ತಾರಂತ ಅವ್ರು ಹೇಳ್ಬಿಟ್ಟು ಅವ್ರನ್ನೂ ಬಿಟ್ಬಿಟ್ರು sir.
Who is there? Who is there in that house?
அந்த வீட்டில் இருக்கிறது.
ರಾಜನ ರಾಜನ.
Sir, the office, at least you know. You seem to be educated man. You should have, 6 years back you have given, it has not happened, but still. Now what is the reason? Now one death has happened. If the same thing had fallen on your house,
Who is to blame?
Someone has to take the
ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಟ್ನು. ನಮ್ಮ ದೊಡ್ಡಮ್ಮನೇ ಸರ್, ನಮ್ಮಮ್ಮ ಕೂಲಿ ಕೆಲಸ ಮಾಡಿ ನೋಡ್ಕೊಂಡು ಮಾಡ್ತಾನೆ. ಅವಳೇ ಸರ್.
ಇವಾಗ ನಾನು ಮೊನ್ನೆ ನಮ್ದೇನೋ ಇದಿತ್ತು, ಕೆಲಸ ಇತ್ತು, ಅದಕ್ಕೆ ರಾಜೇಂದ್ರ ಅವ್ರು ಕಳಿಸಿದ್ದೆ.
ಹೌದು ಸರ್, ಬಂದು.
ಇವ್ರಿಗೂ ನಿಮ್ಮ ಒಂದು ಕೆಲಸನೂ ಆಫರ್ ಮಾಡಿದ್ದಾರೆ, ಅವ್ರ ಫ್ಯಾಕ್ಟ್ರಿ ಓಪನ್ ಆಗಿದ ತಕ್ಷಣ. ಇನ್ನು ನೋಡಿ, ಯಾರು ಬೇಕು ಆಗ ಚೆನ್ನಾಗಿ ಸ್ವಲ್ಪ ಓದಿಸಿ ಮಗುನ. ಆ ತಂದೆನೂ ಇಲ್ಲ ಅಂತ ಇದ್ದೀರಾ ನೀವು, ನೀವೇ ಇದು ಮಾಡ್ತಾ ಇದ್ದೀರಾ?
ಅವನು.
ತಗೊಳ್ಳಿ, ಮಗುಗೇನಾದರೂ ಉಪಯೋಗ ಆಗುತ್ತೆ. ಅಲ್ಲೆಲ್ಲ ಇವರು ಫ್ಯಾಕ್ಟ್ರಿಯಲ್ಲಿ ಜಾಯಿನ್ ಆಗಿ ಮಗುನ ಸ್ವಲ್ಪ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಿಲ್ಲ. ನಮ್ಮ ಕಡೆಯಿಂದ ನಾವು ಎಷ್ಟಾದ್ರೆ ಅಷ್ಟು ಸಹಾಯ ಮಾಡ್ತೀವಿ.
எப்பவுமே எதுவாக இருந்தாலும் வந்துட்டு
Week of the May, we have started the process, cutting process, sir. Almost we have a
Lot of people will take this.
We will ensure that, sir.
ಹಾಂ ಸರ್, ಹಾಂ, ಬರ್ತೀವಿ.
ಇದೆಲ್ಲ ನೋಡಿ ಸರ್.
ಅಲ್ಲ, ನಿಮಗೆ ಆ ಥರ ಮಾತಾಡಿದ್ರೆ ನಾನು ಹೇಳೋದು ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಅಲ್ಲ, ನಮಗೆ ಫಂಡ್ಸ್ ಇಲ್ಲ. As an MP, we have only 5 crores funds for the entire eight constituencies. See, this is your party, you are from a Congress man, you are a Congress worker. You should ask. ಸ್ವಲ್ಪ ಮಾತಾಡಬೇಕು ಅಂತ, ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡಬೇಕಂದ್ರೆ ಆಲ್ರೆಡಿ ಮೀಟಿಂಗ್ ನಡೀತಿದೆ, 11 ಓ ಕ್ಲಾಕ್ ಇಲ್ಲಿ ಇರ್ತೀವಿ ಅಂದಾಗ ಅದಕ್ಕೆ SP office ಒಂದೇ ರೀತಿ SPನ ಸರ್ಕಲ್ ಇನ್ಸ್ಪೆಕ್ಟರ್ ಇಬ್ಬರು ಮಾತಾಡ್ಕೊಂಡು ಬಂದಿದ್ದೀವಿ ಅಷ್ಟೇ ಸರ್, ಬೇರೆ ಏನಿಲ್ಲ. It is regarding something.
Sir, ಈಗ ರಿಗಾರ್ಡಿಂಗ್ ಒನ್ ಥಿಂಗ್, ಕಡೆಗೆ ಇಂಡಸ್ಟ್ರಿ ಮಾಡ್ತಾ ಇದ್ದಾರೆ, ಬೆಮೆಲಲ್ಲಿ ಇಲ್ಲ, ಜಾಗ ಇಲ್ವಾ ಅಥವಾ why they are establishing other factories in other state?
Sir, ಇವಾಗ ಬೆಮೆಲಲ್ಲಿ ನೀವು ಅಂದ್ಕೊಂಡಂಗೆ, ಅದರ್ವೈಸ್ ನಿಮ್ಗೆ ಯಾರು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೋ, whether it is the union or what it is, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬೆಮೆಲ್ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆಯೋ ಅದು already it is manufacturing the same. ಅವರು ಇವಾಗ ಎಕ್ಸ್ಪ್ಯಾನ್ಷನ್ಗೆ, when they have when expansion ಮಾಡಬೇಕಂದ್ರೆ ಕೆಜಿಎಫ್ ಅಲ್ಲೇ ಮಾಡಬೇಕು ಅಂತೇನಿಲ್ಲ. ಅವರು ಎಲ್ಲೆಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡ್ಬೇಕು ಅಂದ್ಕೊಂಡಿದ್ದಾರೋ, ಇವಾಗ ಮಧ್ಯಪ್ರದೇಶದಲ್ಲಿ ಏನು ಮಾಡ್ಬೇಕು ಅಂದ್ಕೊಂಡಿದ್ದಾರೋ, ಛತ್ತೀಸ್ಗಢಲ್ಲಿ ಏನು ಮಾಡ್ಬೇಕು ಅಂದ್ಕೊಂಡಿದ್ದಾರೋ, ಆ ಎಕ್ಸ್ಪ್ಯಾನ್ಷನ್ ಅಲ್ಲಿ ನಡೀತಾ ಇದೆ. ಛತ್ತೀಸ್ಗಢಲ್ಲಿ ಮಾಡ್ತಾ ಇರೋದು it is mainly for mining. Jharkhand, Chhattisgarh, Orissa is mainly for mining. ಅಲ್ಲಿ ಮೈನಿಂಗ್ ಎಕ್ವಿಪ್ಮೆಂಟ್ಸ್ ಮಾಡೋಕ್ಕೆ ಅಲ್ಲಿ ಒಂದು ಯೂನಿಟ್ ರೆಡಿ ಮಾಡ್ತಾರೆ. ಏನು ಮಧ್ಯಪ್ರದೇಶದಲ್ಲಿ ಮಾಡ್ತಾ ಇದ್ದಾರೋ, ಏನು ಇವಾಗ ಬುಲೆಟ್ ಟ್ರೈನ್ ಅಂತ ಏನು ಮಾಡ್ತಾ ಇದ್ದಾರೋ, ಅದಕ್ಕೆ ಕೋಚಸ್ಸು ಮತ್ತು ಆ ಬುಲೆಟ್ ಟ್ರೈನ್ ಏನು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅದನ್ನು ಯೂನಿಟ್ನ ಮಧ್ಯಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ಕೆಜಿಎಫ್ ಅಲ್ಲಿ ಏನೇನು ನಡೀತಾ ಇದೆಯೋ, manufacturing of bulldozers used for coal mining, excavators to use excavated mud, ore, etcetera, are defence HMB trucks to carry personnel, small tanks, guns, missiles, ಅದು ಇಲ್ಲೇ ಮಾಡ್ತಾರೆ. Defence armed recovery vehicles to recover break down tanks, ಅದನ್ನು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇಷ್ಟು ಇಲ್ಲಿ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಇದನ್ನು ಯಾವುದು ಸ್ಟಾಪ್ ಮಾಡೋಕ್ಕೆ ಹೋಗ್ತಾ ಇಲ್ಲ ಅವರು. So the new things which are ಏನು ಬೇಕಾಗಿದೆಯೋ ಅದನ್ನು ಅಲ್ಲಿ ಮಾಡೋಕ್ಕೆ ಅಲ್ಲಿ ಯೂನಿಟ್ಸ್ ರೆಡಿ ಮಾಡ್ಕೊಳ್ತಾರೆ.
So the question is metro coaches ನಮ್ಮ ಬೆಮಲಿಂದ.
Metro coaches, they are not doing anything. Bullet train ಅಂತ ಏನು ಬರ್ತದೆ 2027ರಲ್ಲಿ, ಏನು ಅಹಮದಾಬಾದ್ ಟು ಡೆಲ್ಲಿ, ಬಾಂಬೆ ಟು ಡೆಲ್ಲಿ ಏನು ಮಾಡಬೇಕು, ಆ ಬುಲೆಟ್ ಟ್ರೈನ್ ಎಕ್ವಿಪ್ಮೆಂಟ್ಸ್ ಆ್ಯಂಡ್ ಆ ಕೋಚಸ್ನ ಅಲ್ಲಿ ಪ್ರೊಡಕ್ಷನ್ಗೆ ಅದು ಮಾಡ್ತಾ ಇರೋದು ಮಧ್ಯಪ್ರದೇಶದಲ್ಲಿ.
ಬೆಮಲ್ ಎಲ್ಲಾದ್ರೂ ಜಾಗ ಕೇಳಿದ್ರ ಸರ್ ಎಕ್ಸ್ಪೆನ್ಷನ್ಗೆ?
ಎಲ್ಲಿ? ಬೆಮೆಲ್ ಅವ್ರು ಕೇಳಿದಾರಲ್ಲ, they asked Government of Karnataka for land.
When sir?
8/1/2025, request for allotment of 100 acres of land by state government at KGF on outright purchase.
Okay.
So ಇಂಥ ಒಂದು ಪರಿಸ್ಥಿತಿ ಇದ್ದಾಗ ಸ್ಟೇಟ್ ಗೌರ್ಮೆಂಟ್ಗೆ ನಮ್ಗೆ ಜಮೀನು ಕೊಡಿ ಅಂತ ಕೇಳಿದಾಗ ಇವರು ಇವತ್ತವರೆಗೂ ಅದಕ್ಕೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡಿಲ್ಲ. So this is the situation. ಏನು ಬೆಮೆಲ್ ಯೂನಿಯನ್ಸ್ ಆದರೂ ಆಗಲಿ, ಇಲ್ಲಾಂದರೆ ನೀವು ನ್ಯೂಸ್ ಪೇಪರ್ ಏನು ಬರುತ್ತೆ, ನೀವು ಏನು ಹೇಳ್ತಾ ಇದ್ದೀರ ಅಂದರೆ ನೀವನ್ನ ಬೆಮೆಲ್ನ ಇಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ, ಬಿಜಿಎಂಎಲ್ ಹೆಂಗೆ ಕ್ಲೋಸ್ ಮಾಡ್ದಂಗೆ. All that is false news.
ನಾನು 4 ದಿನ ಹಿಂದೆ ಬೆಮೆಲ್ ಆಫೀಸ್ಗೆ ಹೋಗಿ, ಕಾರ್ಪೊರೇಟ್ ಆಫೀಸ್ಗೆ ಎಲ್ಲ ಕೇಳ್ಕೊಂಡು ಬಂದಿದ್ದೀನಿ. This is what the information they've given. Production ಏನು ನಡೀತಾ ಇದೆ ಅಂತ. ಇನ್ನು future project hulls for tanks, overhauling of tanks, ಇವೆಲ್ಲ ಮಾಡೋಕ್ಕೆ ಅವರು ಸಿದ್ಧವಾಗಿದ್ದಾರೆ. ಆಲ್ರೆಡಿ ಇನ್ನೂ ಒಂದು ಯೂನಿಟ್ ರೆಡಿ ಮಾಡ್ತಾರೆ ಪಕ್ಕದಲ್ಲಿ. ಅದು ಬೆಮೆಲ್ ಎಂಪ್ಲಾಯೀಸ್ ಕೇಳಿದ್ರೆ ಗೊತ್ತಾಗುತ್ತೆ. ಒಂದು ಗುರು ಹ್ಯಾಂಗರ್ ರೆಡಿ ಮಾಡ್ತಾರೆ. So hangar is already in the Production process.
Process.
So once that is manufactured, the other new new items which they are ready to manufacture, ಅದನ್ನು ರೆಡಿ ಮಾಡ್ತಾರೆ.
ಈಗ 100 ಏಕರ್ಸ್ ಕೊಟ್ಟರೆ ಅವ್ರು ಎಕ್ಸ್ಪಾನ್ಷನ್ ಮಾಡ್ತಾರೆ ಸರ್?
ಅವರು ಏನು ಬೆಮೆಲ್ ಏನು ಐಡಿಯಾ ಇದೆಯೋ ಅದು ಮಾಡೋಕ್ಕೆ ಅವ್ರು ರೆಡಿ ಇದಾರಲ್ಲ. ಅವ್ರ ದುಡ್ಡು, ಅವರು ಜಮೀನು ಕೇಳ್ತಾ ಇದ್ದಾರೆ. ಇವಾಗ ಸ್ಟೇಟ್ ಗೌರ್ಮೆಂಟ್ ಕೊಡೋಕೆ ರೆಡಿ ಇಲ್ಲ ಅಂದರೆ ಇನ್ನು why are they asking? They are asking for expansion only. ಅವರೇನು ಜಮೀನು ಸುಮ್ಮನೆ ತೊಗೊಂಡು ನಾವು ಇಟ್ಕೊಳ್ಳೋಕ್ಕಂತೂ ಇಲ್ಲ. ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಅವರು ಕೇಳ್ತಾ ಇದ್ದಾರೆ.
Whether they got the notice of ML, local MLA, sir?
ಅದು ನೀವು ಬೆಮೆಲ್ ಅವ್ನು ಕೇಳಬೇಕಲ್ಲ. When it is gone from an official letter has gone to the Deputy Commissioner, Kolar District, on January 2025. So I think even the MLA will be aware of this. Circle rate of rupees 6 lakhs per acre as notified vide office memorandum LND CR 93/2020-21 dated 7/3/2024 issued by District Commissioner Kolar may be considered favorably.
ತಾವು DCಗೆ ನೀವು ಮಾತಾಡಿಲ್ಲ ಸರ್, ಕೊಡಿ ಅಂತ?
This is what I have got information. This is what I have taken. ನೀವು ಯಾವಾಗ ಪ್ರೆಸ್ಸಲ್ಲಿ ಮತ್ತು ಪಾಪ
ಇದು ಆಂಧ್ರಕ್ಕೆ ಕೇಳಿದ್ದಾರೆ ಚಂದ್ರಬಾಬು ನಾಯ್ಡು, ರಾಜನಾಥ್ ಸಿಂಗ್ ಭೇಟಿಯಾಗಿದ್ದಾರೆ. ಅವರು ಫೇವರಬಲ್ ಆಗಿ ಇದು ಮಾಡಿದ್ದಾರೆ.
ಸರ್, ಒಂದು ನೀವು ಎಲ್ಲ ನಾನೇ ಮಾಡಬೇಕು, ಎಲ್ಲ ನಾನೇ ತಿನ್ನಬೇಕು ಅಂತ ನೀವು ಎಲ್ಲ ನೀವೇ ಇದು ಮಾಡೋಕ್ಕಾಗತ್ತಾ? ನೀವು ಜಾಗ ಕೊಡಿ, ಆಮೇಲೆ ಮಾಡಲಿಲ್ಲ ಅಂದರೆ ಆಮೇಲೆ ಮಾತಾಡೋಣ. Give us, we already have ಒಂದು ಯೂನಿಟ್. ಇವಾಗ ಆಂಧ್ರ ಅವರು ಇಲ್ಲಾಂದರೆ ತಮಿಳ್ನಾಡು ಅವರು ಹೋದ್ರು ಇಲ್ಲ ಬೇರೆ ಸ್ಟೇಟ್ ಯಾರಾದರೂ ನಾವು ಜಾಗ ಕೊಡ್ತೀವಿ, ಯಾವುದಾದ್ರೂ ಒಂದು ಯೂನಿಟ್ ರೆಡಿ ಮಾಡಿ ಅಂತ ಕೇಳಿದಾಗ, ಆ ಪರಿಸ್ಥಿತಿ ಬಂದಾಗೆ ಇವಾಗ ಛತ್ತೀಸ್ಗಢದಲ್ಲಿ ಒಂದು ಯೂನಿಟ್ ಓಪನ್ ಮಾಡ್ತಾರೆ, because it is only concerned with mining. Mining ಏನು ಬೇಕೋ ಆ ಎಕ್ವಿಪ್ಮೆಂಟ್ ಅಲ್ಲಿ ಮಾಡಿದ್ರೆ, ಜಸ್ಟ್ ಗಿವಿಂಗ್ ಎಕ್ಸಾಂಪಲ್, ಮೈನಿಂಗ್ ಏನು ಮಾಡ್ತಾರೋ ಅದನ್ನು ಅವರು ಅಲ್ಲಿ ಉಪಯೋಗಿಸಿದ್ರೆ ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗುತ್ತೆ, ಅಲ್ಲಿ ಎಂಪ್ಲಾಯ್ಮೆಂಟ್ ಆಗುತ್ತೆ.
ಅಲ್ಲ, HAL ಹೇಳ್ತಾರೆ
ಅದ್ರ ಜೊತೆ ಏನು ಇವಾಗ Bullet train ಮಾಡಬೇಕಂತ, that requires a lot of land and lot of investment. So Madhya Pradesh government has offered them land. So ಅದಕ್ಕೆ ಅವರು ಅಲ್ಲಿ ಯೂನಿಟ್ ಸೆಟಪ್ ಮಾಡ್ತಾರೆ. ಆಂಧ್ರ ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ಹೆಲಿಕಾಪ್ಟರ್ ಯೂನಿಟ್ HAL ಅವ್ರು ಮಾಡಿ ಅಂದರೆ, if it is feasible for HAL, if it is feasible for Government of India, if it is feasible for Government of Andhra Pradesh, they will do that. What is wrong in any state asking, "Please give a project" ಅಂತ? Whether it is MLA or whether it is next person, please take the decision. ಅಷ್ಟೇ ನಾನು ಹೇಳ್ತಾ ಇರೋದು. ನೀವು ಎಲ್ಲರೂ ಒಂದಾಗಿ ಯಾರೋ ಒಂದು ಇಲ್ಲ ಇಬ್ಬರನ್ನೋ ಇಲ್ಲಾಂದ್ರೆ ಐದು ಜನನ ಮೂರು ಜನನೋ ಒಂದು ಮಾಡಿ, these people are ready to take a decision from all the 2800 management BGML employees ಅಂತ ಮುಂದೆ ಬಂದರೆ I can sit and talk ಅಂತ. That is what I am saying.
ಬೆಂಕಿ
ನೀವೇ ಇನಿಷಿಯೇಟ್ ತೊಗೊಳ್ಳಿ, ಎಲ್ಲರನ್ನ ಕರೆಸಿ ನೀವು ಇದೆಲ್ಲ ಮಾಡಿ ಒಂದಾಗಿ ಬನ್ನಿ ಅಂತ ನೀವು you take the initiative ಅಂತ.
ನಾನು ಒಂದ್ಸತಿ ರಾಜೇಂದ್ರನ್ ಅವರೊಂದು ಮೀಟಿಂಗ್ ಮಾಡಿದಾಗ I had a meeting. ನಾನು ಅದೇ ಅವತ್ತು ಹೇಳಿದ್ದೆ. ಅದಾದಮೇಲೆ ಸುಮಾರು ಒಂದು 15-20 ದಿನ ಆದಮೇಲೆ ಯಾರೋ ಒಂದು ಮೀಟಿಂಗ್ ಮಾಡಿ, "Who is the MP? What does he know?" ಅಂತ ಹೇಳಿದ್ರೆ, what does he know ಅಂದರೆ, whatever I know, I am putting it forward to the
Government.
Government of India. If I don't know, please give me information, please help me to understand things. I am not saying I am Lord, ನನಗೆ ಎಲ್ಲ ಗೊತ್ತು ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನೀವು ಮಾಹಿತಿ ಕೊಡಿ, ನಾನು ತಿಳ್ಕೊಳ್ಳೋಕೆ ರೆಡಿ ಇದ್ದೀನಿ. ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ಹೋಗಿ ಹೇಳೋಕ್ಕೆ, ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ಹೊರತು I am not saying I am against anyone.
Sir, already 25 years ಆಗಿದೆ ಸರ್. ಇವ್ರು ಎಂಪ್ಲಾಯೀಸ್ ಒಟ್ಟಿಗೆ ಬರ್ತಾ ಇಲ್ಲ. ಇಷ್ಟು ನೆಕ್ಸ್ಟು ಬರ್ತಾರಂತ ಕನ್ಫರ್ಮ್ ಇಲ್ಲ, ನಮ್ಗೆ ಗೊತ್ತಿಲ್ಲ. ಅದು ಏನು ಪರ್ಮನೆಂಟ್ ಸಜೆಷನ್ ಏನು ತಗೊಂಡು?
11 ತಿಂಗಳಾಯ್ತು ನಾನು MP ಆಗಿ. 11 ತಿಂಗಳಲ್ಲಿ ಸುಮಾರು ಒಂದು ಐದಾರು ಸತಿ ಮಾತಾಡಿದ್ದೀನಿ BGML employees. This is the only solution which I am seeing. Other than this there is no solution ಅಂತ ಹೇಳ್ತಾ ಇದ್ದೀನಿ. ಒಗ್ಗಟ್ಟಾಗಿ ಬಂದು ನಾನು ಮಾತಾಡಿ, ಇಲ್ಲಾಂದ್ರೆ ನಾನು ಬೇಡ, ನೀವು MP ನೀವು ಸಾಲ್ವ್ ಮಾಡೋಕ್ಕಾಗಲ್ಲ ಅಂದರೆ CM ಹತ್ರ ಆದರೂ ಹೋಗಿ, ಇಲ್ಲಾಂದರೆ ಮೈನ್ಸ್ ಮಿನಿಸ್ಟರ್ ಆದರೂ ಹೋಗಿ ಕರ್ಕೊಂಡೋಗೋ ಜವಾಬ್ದಾರಿ ನಂದು ಅಂತ ಹೇಳ್ತಾ ಇದ್ದೀನಿ. I will take the initiative of taking you people to Government of India, whether it is the Secretary Mines, whether it is Ministry Mines. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನನ್ನನ್ನು ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಏನು ಬೇರೆ ಏನು ಹೇಳ್ತಾ ಇಲ್ಲ.
ಸರ್, ಈಗ DCC bank ಚೇರ್ಮನ್ಗೆ BJP ಮತ್ತು JDS ಸೇರಿ ಏನಾದರೂ ಕಂಟೆಸ್ಟ್ ಮಾಡ್ತಾರೆ?
ಸರ್, ಅದು ಫುಲ್ ರಿಸಲ್ಟ್ಸ್ ಇನ್ನೂ ಬಂದಿಲ್ಲ. ಇನ್ನೂ ಮೂರು ರಿಸಲ್ಟ್ಸ್ ಪೆಂಡಿಂಗ್ ಇದೆ. ಅದು ಬಂದ ಮೇಲೆ ಅದೆಲ್ಲ ಡಿಸೈಡ್.
ಹೌದು ಸರ್, ಗೋವಿಂದ ಗೌಡರು ಗೆದ್ದ ಮೇಲೆ.
ಈಗ ಈ ಎಲೆಕ್ಷನಲ್ಲಿ ನೀವು ಯಾರು ಸರ್ ಸಪೋರ್ಟ್ ಮಾಡಿದ್ರಿ?
ಯಾವುದು?
ಈಗ ನಿನ್ನೆ ಆಯ್ತಲ್ಲ.
ನಮ್ಮ ಎಲೆಕ್ಷನ್ ನಾವು ಮಾಡಿದ್ವಿ, because it is not JDS party, it is a cooperative movement.
ಅಲ್ಲ, ನೀವು
There is no symbol is that there is no party symbol. Everyone have fought on their own.
ತಂತ್ರಗಾರಿಕೆ.
ಸರ್, ಕೊನೆಯದಾಗಿ ಬಿಜಿಎಂಎಲ್ ಎಂಪ್ಲಾಯಿಗೆ ನೀವು ಏನು ಹೇಳಿ, ಅವ್ರಿಗೆ ಒಂದು ಧೈರ್ಯ ಕೊಡೋ ಥರ ಏನಾದರೂ ಒಂದು.
ಎಷ್ಟು ಸತಿ ಅಂತ ಧೈರ್ಯ ಹೇಳಿ? ಅವ್ರು ಯಾರು ನನ್ನ ಹತ್ರ ಬರಲಿಲ್ಲ ಅಂದ್ರೆ ನಾನು ಏನಂತ ಧೈರ್ಯ ಹೇಳಿ?
ಇವಾಗ ಬಂದಿದ್ದಾರೆ.
ಇಬ್ಬರು ಮೂರು ಜನ ಹೋಗಿ ಒಂದು ಲೆಟರ್ ಕೊಟ್ಬಿಟ್ಟು ಬಂದಿರ್ತಾರೆ.
18 ಯೂನಿಯನ್ ಎಲ್ಲ ಮೋಸ ಮಾಡಿಬಿಟ್ರು ಸರ್, ಎಲ್ಲ ಬಿಜಿಎಂಎಲ್ ಎಂಪ್ಲಾಯ್ ಕಾರ್ಮಿಕರಿಗೆ. ನಿಮ್ಮ ನಮ್ಮ ನಂಬ್ತಾ ಇದ್ದೀರಾ ಸರ್, ಅಷ್ಟೇ ಸರ್. ಫೈನಲ್ ನಿಮ್ಮ ಹತ್ರ ಇದೆ ಸರ್.
ಕೊನೆ
ಫೈನಲ್.
ನಾನು ಹೇಳ್ತಾ ಇರೋದು ಅದೇ, ನಾನು ಹೋಗಿ ಅಲ್ಲಿ
ಮನೆ ಅಷ್ಟೇ.
ಮನೆ ಸೆಟಲ್ಮೆಂಟ್ ಸರ್.
ಮನೆ ನಿಮ್ಮದು ಆಲ್ರೆಡಿ ಎಲ್ಲ ಇದಾಗಿದೆ. ಇದು ಏನಿದೆಯೋ ಅದನ್ನು ನೀವು ಡಿಸೈಡ್ ಮಾಡಬೇಕು. ಇವಾಗ ಎಕ್ಸ್ಟ್ರಾ ಮನೆ ಏನಿದೆಯೋ, ನಿಮಗೆ ಪೊಸೆಷನ್ ಸರ್ಟಿಫಿಕೇಟ್ ಬೇಕು ಅಂದರೆ ಅದು ಹ್ಯಾಂಡ್ ಓವರ್ ಮಾಡಬೇಕು. ಬೇಡ, ನಮ್ಮ ಪೊಸೆಷನ್ ಸರ್ಟಿಫಿಕೇಟ್ ಬೇಡ ಅಂದರೆ ನೀವು ಎರಡಲ್ಲ ಮೂರು ಮನೆ ಇಟ್ಕೋಬೋದು. ಬಟ್ ಲೀಗಲಿ ಅದು ನಿಮಗೆ ಪೊಸೆಷನ್ ಸರ್ಟಿಫಿಕೇಟ್ ನಿಮ್ಗೆ ಕೊಡಲ್ಲ ಲೀಗಲ್.
ಸರ್, ಪ್ರಾಬ್ಲಮ್
ಯಾಕಂದರೆ ಆಲ್ರೆಡಿ ನೀವು ಒಂದು 2001ನಲ್ಲಿ ನೀವು ಸಿಗ್ನೇಚರ್ ಮಾಡಿಕೊಟ್ಟಿದ್ದೀರಾ, ಆ ಸೆಟ್ಲ್ಮೆಂಟಲ್ಲಿ ನೀವು ಮಾಡಿದ್ದೀರಾ, ಒನ್ ಎಂಪ್ಲಾಯಿ ಒನ್ ಹೌಸ್ ಅಂತ. ಸೊ ಅದಕ್ಕೆ ಅವರು ಅದಕ್ಕೆ ಸ್ಟಿಕ್ ಆನ್ ಆಗಿ ಹೋಗ್ತಾ ಇದ್ದಾರೆ.
ಸರ್, ಪ್ರಾಬ್ಲಮ್ ಏನಾಗಿದೆ ಗೊತ್ತಾ ಸರ್? ಪಕ್ಕ ಪಕ್ಕ ಮನೆ ಸರ್, 10 ಬೈ 10 ಮನೆ ಸರ್. ಆ ಇನ್ನೊಂದು 10 ಬೈ 10 ಮನೆ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇವಾಗ ಮನೆ ದೊಡ್ಡದಾಗಿ ಕಟ್ಬಿಟ್ಟಿರ್ತಾರೆ ಸರ್. ಈಗ ಡಿವೈಡ್ ಮಾಡಿ ಅಂದರೆ how can it possible sir? Practically it's not possible sir.
Divide ಏನಕ್ಕೆ?
Correct, correct sir.
Sir, ಹಾಂ, ಅದೇ ಸರ್.
It is not divide.
ಇವಾಗ ಈ ಮನೆ ನಮ್ಮದು ಸರ್, 10 ಬೈ 10 ಮನೆ ಸರ್.
ಎನ್ಕ್ರೋಚ್ಮೆಂಟ್.
ಪಕ್ಕದಲ್ಲಿ 10 ಬೈ 10, ಎರಡು ಸೇರಿ ಅಟ್ಯಾಚ್ ಮಾಡಿ ಇವ್ರು ಮಾಡ್ಕೊಂಡ್ಬಿಟ್ಟಿದ್ದಾರೆ.
Then possession certificate ಬೇಕಾಗಿಲ್ಲ ಅಂದರೆ ಅದಕ್ಕೆ ನೀವು you have to go for that. If you want a
ಅದಕ್ಕೆ ಅವ್ರ ಕಿಮ್ಮತ್ತು, ಅವ್ರು ದುಡ್ಡು ಕೊಡೋಕೆ ರೆಡಿ ಇದ್ದಾರೆ ಸರ್.
ನಾನು ಅದು ಹೇಳಿದ್ದೀನಿ, but the problem is, according to the court, whatever they have signed, whatever is, we have to follow the rules. So till the possession certificate happens, we have to follow that, because what they are saying is, want to do is they want to settle this 559 plus 1 670, 670 people also, they want to finalize it and give the possession certificate once and for all. That is why they have given the notice. I told you have given a notice and they are in possession of 2 or 3 houses, but they have already built houses. ನೀವು ಏನು ಹೇಳಿದ್ದೀರ ಅದೆಲ್ಲ ಮಾಡಿದ್ದೀನಿ. ಅದ್ರ ಜೊತೆ I am told them to give this kind of letter. ಅದು ಲೆಟರ್ ನಿಮ್ಗೆ ಕೊಡ್ತೀನಿ, ಸೇಯಿಂಗ್ that.